ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮದುವೆಯಾದ ಪ್ರತಿಯೊಬ್ಬ ಮಹಿಳೆಯರಿಗೂ ಗರ್ಭಿಣಿ ಆಗಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಮದುವೆಯಾಗಿ ಎಷ್ಟೋ ವರ್ಷ ಕಳೆದ್ರೂ ಅವ್ರಿಗೆ ಮಕ್ಕಳು ಆಗಿರೋದಿಲ್ಲ. ಎಷ್ಟೇ ಹಾಸ್ಪಿಟಲ್ಗೆ ಹೋದರೂ, ಎಷ್ಟೇ ಪ್ರಯತ್ನ ಪಟ್ಟರೂ ಅವ್ರಿಗೆ ಗರ್ಭಧಾರಣೆ ಆಗ್ತಾ ಇರೋದಿಲ್ಲ. ಆದರೆ ಈ ಜಗತ್ತಿನಲ್ಲಿ ಪ್ರತಿಯೊಂದು ಸಮಸ್ಯೆಗೆ ಪ್ರತಿಯೊಂದು ಪರಿಹಾರ ಇದ್ದೇ ಇರುತ್ತೆ. ಹಾಗಾಗಿ ಗರ್ಭಿಣಿ ಆಗಬೇಕು ಅಂತ ಬಯಸೋ ಮಹಿಳೆಯರು ಯಾವುದೇ ತಿಂಗಳಾಗಲಿ ಕೃಷ್ಣ ಪಕ್ಷದ ಅಷ್ಟಮಿಯಿಂದ ಶುಕ್ಲ ಪಕ್ಷದ ಅಷ್ಟಮಿಯವರೆಗೆ ಈ ಒಂದು ವ್ರತವನ್ನು ಮಾಡಬೇಕಾಗತ್ತೆ. ಶ್ರದ್ಧೆ ಭಕ್ತಿಯಿಂದ ಕೇವಲ ಒಂದು ತಿಂಗಳು ಮಾತ್ರ ಈ ವ್ರತವನ್ನು ಮಾಡಿದರೆ ಸಾಕು, ಅವರ ಗರ್ಭಧಾರಣೆ ನಿಲ್ಲೋದ್ರಲ್ಲಿ ಯಾವುದೇ ಸಂಶಯ ಇರೋದಿಲ್ಲ. ಆ ವ್ರತ balakrishnaನ ಒಂದು ವ್ರತವಾಗಿದ್ದು, ಕೃಷ್ಣನ ಆರಾಧನೆಯಿಂದ ಪುತ್ರ ಸಂತಾನ ಲಭಿಸುವುದರಲ್ಲಿ ಯಾವುದೇ ಅನುಮಾನ ಸಹ ಇಲ್ಲ. ಹೀಗಾಗಿ ಯಾವುದೇ ಒಂದು ತಿಂಗಳಿನಿಂದ ನೀವು ಈ ವ್ರತವನ್ನು ಪ್ರಾರಂಭ ಮಾಡಬಹುದು. ಕೇವಲ ಒಂದು ತಿಂಗಳು, ಅದು ಕೃಷ್ಣ ಪಕ್ಷದ ಅಷ್ಟಮಿ ಅಂದರೆ ಹುಣ್ಣಿಮೆಯಾದ 8ನೇ ದಿನವನ್ನು ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ ಅಂತ ನಾವು ಕರಿತೀವಿ. ಆ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ ಈ ತಿಂಗಳು ಬರುವ ಸೋಮವಾರದಿಂದ ಶುರುವಾಗುತ್ತೆ. ಸೋಮವಾರದಿಂದ ನೀವು ಈ ಒಂದು ವ್ರತವನ್ನು ಶುರು ಮಾಡಬಹುದು. ಇದಕ್ಕೆ ಯಾವುದೇ ಒಂದು ಆಡಂಬರ ಬೇಕಿಲ್ಲ, ತುಂಬ ದುಡ್ಡು ಖರ್ಚಾಗುತ್ತೆ ಅಂತ ಅನ್ಕೋಬೇಡಿ. ತುಂಬಾ ಸುಲಭ, ಸರಳ ಮತ್ತು ಉಪವಾಸ ಇರಬೇಕು ಈ ರೀತಿಯಾಗಿ ಏನೂ ಇಲ್ಲ. ಪ್ರತಿಯೊಬ್ಬರು ಸುಲಭವಾಗಿ ತಮ್ಮ ಮನೆಯಲ್ಲಿ ಈ ಒಂದು ವ್ರತವನ್ನು ಮಾಡಬಹುದು. ಮತ್ತು ಇದಕ್ಕೆ ಬೇಕಾಗಿರೋದು balakrishnaನ ಒಂದು ವಿಗ್ರಹ, ಒಂದು ತೊಟ್ಲು ಮಾತ್ರ. balakrishnaನ ಮೂರ್ತಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ನೀವು ತರಬೇಕಾಗಿರೋದು ಕೇವಲ ತೊಟ್ಲು ಮಾತ್ರ. ಈಗ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಈಗ ಒಂದು ಮನೆಯನ್ನು ತೆಗೆದುಕೊಳ್ಬೇಕು, ಅದನ್ನು ಕ್ಲೀನಾಗಿ ಒರೆಸಿ ಇಟ್ಕೊಳ್ಬೇಕು. ಆಮೇಲೆ ನೋಡಿ, ತೊಟ್ಲು ಈ ರೀತಿಯಾಗಿ ನಮ್ಮ ಮನೇಲಿತ್ತು. ನೀವು ಯಾವುದೇ ಒಂದು ಹಿತ್ತಾಳೆದು ಸಿಕ್ಕರೆ ಅದನ್ನು ತಗೊಳ್ಳಿ, ನಡೆಯುತ್ತೆ. ಇಲ್ಲ ಅಂದರೆ ಎಲ್ಲ ಪಾತ್ರೆ ಅಂಗಡಿಗಳಲ್ಲಿ ಸುಲಭವಾಗಿ ಇಂತಹ ಒಂದು ತೊಟ್ಲು ಎಲ್ಲರಿಗೂ ಸಿಗುತ್ತೆ. ನೀವು ಇದನ್ನು ದೇವ್ರ ಜಗಲಿಯಲ್ಲೇ ಇಟ್ಟು ಮಾಡ್ತೀನಿ ಅಂದರೆ ಮಾಡಬಹುದು, ಇಲ್ಲ ಅಂದರೆ ಅದರ ಒಂದು ಮುಂದೆ ಪ್ಲೇಸನ್ನು ಮಾಡಿಕೊಂಡು ಈ ರೀತಿಯಾಗಿ ಮನೆ ಇಟ್ಟು ಸಪ್ರೇಟಾಗಿ ಕೂಡ ಮಾಡ್ಕೊಳ್ಬಹುದು. ಈ ತೊಟ್ಲಲ್ಲಿ ಒಂದು ಕೆಂಪು ಬಟ್ಟೆಯನ್ನು ಹಾಕಬೇಕು. ಆಮೇಲೆ ಸುತ್ತು ಕಡೆ ನಾನೆಲ್ಲ ರಂಗೋಲಿ ಹಾಕಿದ್ದೀನಿ. ನೀವು ಜಗಲಿಯಲ್ಲಿ ಇಟ್ಟರೆ ಜಗಲಿ ಮುಂದೆ ರಂಗೋಲಿಯನ್ನು ಹಾಕ್ಬೋದು, ಇಲ್ಲ ಅಂದರೆ ನಡೆಯುತ್ತೆ. ನೀವು ಪ್ರತಿನಿತ್ಯ ಜಗಲಿ ಮುಂದೆ ರಂಗೋಲಿ ಹಾಕ್ತೀನಿ ಅಂದರೆ ಹಾಕ್ಬೋದು. ಈಗ ನೋಡಿ, balakrishnaನ ಒಂದು ವಿಗ್ರಹ ನಮ್ಮ ಮನೆಯಲ್ಲಿ ಈ ರೀತಿಯಾಗಿ ಇದೆ. ಎಲ್ಲರ ಮನೆಯಲ್ಲೂ ಇದೇ ರೀತಿಯಾಗಿ ಇರುತ್ತೆ. ಇದಕ್ಕೆ ನಾವು ಅರಿಶಿನ, ಕುಂಕುಮ, ಗಂಧ, ನೀವು ಪ್ರತಿನಿತ್ಯ ದೇವರಿಗೆ ಏನನ್ನು ಅರ್ಪಿಸ್ತೀರೋ ಅದನ್ನೇ ಇಲ್ಲಿ ನೀವು ಅರ್ಪಿಸಿ ಪೂಜೆಯನ್ನು ಮಾಡಬಹುದು. ಅರಿಶಿನ, ಕುಂಕುಮ ಮತ್ತು ಗಂಧವನ್ನು ಹಚ್ಬೋದು. ಹಚ್ಚಿ ದೇವರ ವಿಗ್ರಹವನ್ನು ಅಲ್ಲಿ ಆ ತೊಟ್ಟಿಲಲ್ಲಿ ಇಡ್ಬೋದು. ನೀವು ಅಲ್ಲಿ ಕೂಡ ಇಟ್ಟು ಪೂಜೆಯನ್ನು ಮಾಡ್ಬೋದು. ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚೋಕ್ಕೆಲ್ಲ ನನಗೆ ತೊಂದರೆ ಆಗುತ್ತೆ ಅಂತ ನಿಮಗೆ ಈ ರೀತಿಯಾಗಿ ನಾನು ಹೊರಗಡೆಯಿಂದನೇ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ತೋರಿಸ್ತಾ ಇದ್ದೀನಿ. ನೀವು ತೊಟ್ಲಲ್ಲಿ ಇಟ್ಟು ಕೂಡ ಪೂಜೆಯನ್ನು ಮಾಡಬಹುದು. ನಾನು ಅರಿಶಿನ ಕುಂಕುಮವನ್ನು ಎಲ್ಲ ಹಚ್ಚಿನೇ ಇದರಲ್ಲಿ ಇಟ್ಬಿಡ್ತೀನಿ ನೋಡಿ ಈಗ. ಮತ್ತು ನಿಮ್ಮ ಮನೆಯಲ್ಲಿ ಯಾವ ಒಂದು ಹೂವು ಇರುತ್ತೋ ಆ ಹೂಗಳನ್ನು ಕೃಷ್ಣ ಪರಮಾತ್ಮನಿಗೆ ಅರ್ಪಿಸ್ಬೇಕು. ಆಮೇಲೆ ನಿಮ್ಮ ಮನೆಯಲ್ಲಿ ತುಳಸಿ ಇದ್ದರೆ ಅದನ್ನು ಸಹ ಒಂದು ದಳ ತುಳಸಿಯನ್ನು ಇಟ್ಟರೆ ಸಾಕು. ಕೃಷ್ಣ ಪರಮಾತ್ಮನಿಗೆ ಅದು ತುಂಬಾ ಇಷ್ಟವಾಗುವಂತಹ ತುಳಸಿ ಎಲೆ. ನೋಡಿ, ಯಾವುದೇ ಒಂದು ಪುಷ್ಪಗಳಿರ್ಬೋದು, ನೀವು ಆ ಒಂದು ಪುಷ್ಪಗಳನ್ನೇ ಕೃಷ್ಣ ಪರಮಾತ್ಮನಿಗೆ ಅರ್ಪಣೆ ಮಾಡಿ. ನೀವು ಇದೇ ಹೂವನ್ನು ತರಬೇಕು, ಇದೇ ರೀತಿ ಪೂಜೆ ಮಾಡಬೇಕು, ಆಡಂಬರ ಮಾಡಬೇಕು ಅಂತ ಏನು ಇಲ್ಲ. ಕೇವಲ ನೀವು ಒಂದು ತುಳಸಿ ಎಲೆ, ಒಂದು ಹೂವನ್ನು ಇಟ್ಟರೆ ಸಾಕು. ಆದರೆ ಇದಕ್ಕೆ ಮೇನ್ ಬೇಕಾಗಿರೋದು ಶ್ರದ್ಧೆ, ಭಕ್ತಿ. ಈಗ ಇದಕ್ಕೆ ಸ್ವಲ್ಪ ಅಕ್ಷತೆಗಳನ್ನು ಹಾಕಿ ಈ ಥರ ಉದ್ಬತ್ತಿಯನ್ನು ಬೆಳಗಿ ನೀವು ಇದ್ರ ಮುಂದೆ ಸಪ್ರೇಟಾಗಿ ಮಾಡ್ತಾ ಇದ್ದರೆ ಒಂದು ದೀಪವನ್ನು ಸಹ ಹಚ್ಚಿ ಇಡ್ಬೋದು. ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿಲ್ಲ ನಾನು. ಮತ್ತು ನೈವೇದ್ಯ ಕೂಡ ನೀವು ಏನು ಬೇಕಾದರೂ ಇಟ್ಟು ನೈವೇದ್ಯವನ್ನು ಇಡ್ಬೋದು. ನಿಮ್ಮ ಮನೆಯಲ್ಲಿ ನೀವು ಏನು ನೈವೇದ್ಯ ಮಾಡಿರ್ತೀರೋ ಅದನ್ನೇ ಇಡ್ಬೋದು. ಈ ಎಲ್ಲ ಪೂಜೆ ಆದ ನಂತರ ಈ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ಲ, ಈ ಮಂತ್ರವನ್ನು 108 ಬಾರಿ ನೀವು ಪಠನೆ ಮಾಡಬೇಕಾಗುತ್ತೆ. ತುಂಬ ಶ್ರದ್ಧೆ ಭಕ್ತಿಯಿಂದ ಈ ಒಂದು ಮಂತ್ರವನ್ನು ಪಠನೆ ಮಾಡಬೇಕಾಗುತ್ತೆ. ಓಂ ಶ್ರೀಂ ಹ್ರೀಂ ಕ್ಲೀಂ ಕ್ಲೌಂ ದೇವಕೀಸುತ ಗೋವಿಂದ ವಾಸುದೇವ ಜಗತ್ಪತೆ ದೇಹಿ ಮೇ ತನಯಂ ಕೃಷ್ಣ ತ್ವಾಮಹಂ ಶರಣಾಗತಃ ಶ್ರೀಂ ಹ್ರೀಂ ಕ್ಲೀಂ ಸ್ವಾಹ ಅಂತ 108 ಬಾರಿ ಪಠನೆ ಮಾಡಬೇಕಾಗುತ್ತೆ. ಕೇವಲ ನೀವು ಒಂದು ತಿಂಗಳು ಮಾತ್ರ ಮಾಡಿದರೆ ಸಾಕು, ನೀವು ಉತ್ತಮ ಫಲವನ್ನು ಪಡೆಯಬಹುದು. ಆದರೆ ಶ್ರದ್ಧೆ ಭಕ್ತಿಯಿಂದ ಈ ಒಂದು ಪೂಜೆಯನ್ನು ಮಾಡಿದ್ರೆ ಪುತ್ರ ಸಂತಾನವನ್ನು ಪಡೆಯೋದ್ರಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ ಅಂತ ಕೂಡ ಹೇಳಬಹುದು. ನೀವು 108 ಬಾರಿ ಪ್ರತಿನಿತ್ಯ ಕೃಷ್ಣ ಪಕ್ಷದ ಅಷ್ಟಮಿಯಿಂದ ಶುಕ್ಲ ಪಕ್ಷದ ಅಷ್ಟಮಿವರೆಗೂ ಈ ಒಂದು ವ್ರತವನ್ನು ಮಾಡಿದರೆ ಸಾಕು, ನಿಮ್ಮ ಎಲ್ಲ ಒಂದು ಆಕಾಂಕ್ಷೆಗಳನ್ನು ಈಡೇರಿಸ್ಕೊಳ್ಬಹುದು. ಅಂದರೆ ಗರ್ಭ ಧರಿಸಲಿಕ್ಕೆ ನಿಮಗೆ ಬಂದಂತಹ ಎಲ್ಲ ಒಂದು ತೊಂದರೆಗಳಿಂದ ದೂರಾಗಿ ಗರ್ಭಧಾರಣೆಯನ್ನು ಮಾಡಬಹುದು. ಸ್ನೇಹಿತರೆ, ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ ಅನ್ಕೋತೀನಿ. ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್.